ಇನ್ಸ್ಟಾಗ್ರಾಮ್ ಒಳಗೆ ಇಂಥ ಒಂದು ಫೀಚರ್ಸ್ ಇದಾವ್ರಿ. ಇಲ್ಲಿ ನೋಡ್ಲಿಕ್ಕಿತ್ತಲ್ಲ, ಹೀಗೆಲ್ಲ ವೀಡಿಯೋನ ನೀವು ಇನ್ಸ್ಟಾಗ್ರಾಮ್ ಒಳಗನ ಮಾಡ್ಬೋದು. ಎಷ್ಟು ಈಸಿ ಅಂತ ಹೇಳ್ಕೊಡ್ತೀನಿ ಇವತ್ತು. ಕಂಪ್ಲೀಟ್ ವೀಡಿಯೋನ ನೋಡ್ರಿ. ಬಟ್ ಏನು ನೀವು ಬೇರೆ ಆ್ಯಪ್ಗಳನ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಳೋದ ಬೇಕಾಗಂಗಿಲ್ಲ. ಟೂ ತೌಸಂಡ್ ಟ್ವೆಂಟಿ ಫೋರ್ನ ನ್ಯೂ ಅಪ್ಡೇಟ್ ಫೀಚರ್ ಇದು. ಕಂಪ್ಲೀಟಾಗಿ ನೋಡ್ರಿ, ಎಲ್ಲನೂ ಇಲ್ಲೇದಪ್ಪ. ಅಲ್ಲಿ ಇಲ್ಲಿ ಹೋಗಿ ಏನು ಹುಡ್ಕಾಡಕ್ಕೆ ಹೋಗ್ಬೇಡ್ರಿ ನೀವು. ನೋಡ್ಲಿಕತ್ತಿರಲ್ಲ, ಹಿಂಗೆ ನೀವು ಹೆಸರನ್ನು ಕೊಡ್ಬೋದು. ಇಲ್ಲಿ ನೋಡ್ರಿ, ಸಬ್ಸ್ಕ್ರೈಬ್ ಅಂತ ಹೇಳಿ ಒಂದು ವೀಡಿಯೋನ ಮಾಡಿ ಹಾಕ್ಬೋದು. ಲಾಸ್ಟ್ ಎಂಡಿಗೆ thanks for watching ಅಂತಲೂ ಹಾಕ್ಬೋದು. ನೋಡ್ರಿ, ಹಿಂಗೆ the end. ಇನ್ನು ಹೀಗೆಲ್ಲ ಬೆಂಕಿ ಉಂಡಿಗಳು, ಇನ್ನು ಗ್ರೀನ್ ಸ್ಕ್ರೀನ್ ಏನೇನೆಲ್ಲ. ಮತ್ತು ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂದ್ರೆ ನೀವು ಫುಲ್ ವಿಡಿಯೋ ನೋಡ್ರಿ. ವಿಡಿಯೋನ ನೀವು ಸ್ಲೋನು ಮಾಡ್ಬೋದು, ಹಂಗೆ ಫಾಸ್ಟೂ ಮಾಡ್ಬೋದು, ಎಲ್ಲ ರಿಕವರ್ ಒಂದ್ರಾಗ ತೊಗೋಬೋದು. ಬರ್ರಿ, ಈಗ ಇನ್ ಶಾರ್ಟಿಗೆ ನಾವು ಸ್ಟಾರ್ಟ್ ಮಾಡೋಣ. ಇನ್ ಸ್ಟಾ ಇನ್ ಶಾರ್ಟಿಗೆ ಹೋಗೋಣ. ಈಗ ಇನ್ ಶಾರ್ಟ್ ಒಳಗೆ ಯಾವುದಾದ್ರೂ ಒಂದು ವೀಡಿಯೋನ ನೀವು ಸೆಲೆಕ್ಟ್ನ ಮಾಡಿರಿ. ಈಗ ಒಂದೊಂದು ವೀಡಿಯೋ ಸ್ಲೋ ಆಗಿ ಬರ್ತಾವೆ, ಫಾಸ್ಟಾಗಿ ಬರ್ತಾವೆ, ಒಂದೇ ಟೈಮ್ ಒಳಗೆ ಹೆಂಗೆ ಬರ್ತಾವೆ ಅಂತ ಹೇಳಿ ನೀವು ಕೇಳ್ಬೋದು. ಆ ಒಂದು ವೀಡಿಯೋನ ಇವತ್ತು ಮಾಡೋದನ್ನ ತೋರಿಸ್ತೀನಿ. ಅಟ್ ಎ ಟೈಮ್ ಒಳಗೆ ಸ್ಲೋನೂ ಬರ್ತದೆ, ಈ ಕಡೆ ಫಾಸ್ಟಾಗಿಯೂ ಬರ್ತದೆ. ಈ ಒಂದು ಫೀಚರ್ನ ನೋಡ್ಕೋರಿ. ನಾನು ಮೊನ್ನೆ ವಿಡಿಯೋ ಮಾಡಿ ಹಾಕಿದಾಗ ಎಲ್ಲರೂ ಕೇಳಾಕತ್ತಿದ್ರು, ನೀವೆಲ್ಲ ಎಡಿಟಿಂಗ್ ಎಲ್ಲ ಯಾವ್ಯಾವ ಆ್ಯಪ್ ಯೂಸ್ ಮಾಡ್ತೀರಿ ಪ್ಲೀಸ್ ಹೇಳ್ರಿ ಅಂತ ಹೇಳಿ. ಅದಕ್ಕೆ ನಾನು ಈ ಒಂದು ವಿಡಿಯೋನ ಎಲ್ರಿಗೂ ಹೆಲ್ಪ್ ಆಗಲಿ ಅಂತ ಹೇಳಿ ಮಾಡತ್ತೀನಿ. ಇದಕ್ಕೆ ಬೇಕಾಗಿರುವಂಥದ್ದು ವೀಡಿಯೋದು ಎನ್ಲಾರ್ಜ್ಮೆಂಟ್. ನಿಮ್ಗೆ ಎಷ್ಟು ಬೇಕಲ್ಲ, ಉದ್ದು ಬೇಕಂದ್ರೆ ಉದ್ದು, ಅಥವಾ ನಿಮ್ಗೆ ಅಡ್ಡ ಬೇಕಂತಂದ್ರೆ ಅಡ್ಡನೂ ಕೂಡ ನಿಮ್ಗೆ ಇಲ್ಲಿ ಇನ್ ಶಾರ್ಟ್ ಒಳಗೆ ಸಿಗ್ತದೆ. ಲಾಸ್ಟ್ ಒಂದು ವೀಡಿಯೋ ಒಳಗೆ ನಾನು ನಿಮ್ಗೆ ಇದ್ರ ಬಗ್ಗೆ ಎಲ್ಲ ಅಪ್ಡೇಟ್ನ ಕೊಟ್ಟೀನಿ. ತಿಳಿದಿಲ್ಲ ಅಂತಂದ್ರೆ ಹೋಗಿ ವೀಡಿಯೋನ ವಿಸಿಟ್ ಮಾಡಿರಿ, ಚಾನಲ್ಗೆ ಹೋಗಿ ವಿಸಿಟ್ನ ಮಾಡಿ ವೀಡಿಯೋನ ನೋಡಿರಿ. ಈಗ ನೀವು ಇನ್ ಶಾರ್ಟ್ ಒಳಗೆ ಸ್ಪೀಡ್ ಅಂತ ಹೇಳಿ ಆಪ್ಷನ್ ಬರ್ತದೆ, ಅದಕ್ಕೆ ಹೋಗ್ರಿ. ಅದಕ್ಕೆ ನೋಡ್ರಿ, ಅದ್ರೊಳಗನ ಎರಡು ಬರ್ತವೆ, ಸ್ಟ್ಯಾಂಡರ್ಡ್ ಮತ್ತು ಕರ್ವ್. ಕರ್ವಿಗೆ ಹೋಗಿ ಹಿಂಗೆ ಸ್ವಲ್ಪ ಮ್ಯಾಲೆ ಮತ್ತು ಕೆಳಗಡೆ ನೀವು ಈ ರೀತಿ ಕರ್ವ್ ಮಾಡೋದ್ರಿಂದ, ಸೊ ನೋಡ್ಲಿಕತ್ತಿಲ್ಲ, ಕೆಳಗಡೆ ಮೇಲ್ಗಡೆ ಯಾವಾಗ ಹೋಗುತ್ತದಲ್ಲ ಆವಾಗ ನಿಮ್ಮ ವಿಡಿಯೋ ಅದೇ ರೀತಿ ಕರ್ವ್ ಆಗಿ ಆಗಿ ಬರ್ತದೆ. ಈ ಎಡಿಟಿಂಗ್ ಒಳಗೆ ನೀವು ಸ್ಲೋ ಆಗಬೇಕಂದ್ರೆ ಸ್ಲೋ ಆಗಿ, ನೀವು ಫಾಸ್ಟ್ ಆಗಬೇಕಂದ್ರೆ ಫಾಸ್ಟಾಗಿ ಮಾಡ್ಕೋತಿರ್ತಿಲ್ಲ. ಈ ಒಂದು ಎಡಿಟಿಂಗ್ ಒಳಗೆ ಎರಡೂ ಒಂದೇ ಟೈಮ್ಗೆ ಅಟ್ ಎ ಟೈಮ್ಗೆ ಮಾಡ್ತದೆ, ಕೆಲಸ ಕಡಿಮೆ ಆಗ್ತದೆ ನಿಮ್ಗೆ. ನೆಕ್ಸ್ಟ್ ನಾನು ಯಾವುದ್ರ ಬಗ್ಗೆ ತೋರ್ಸಾತೀನಿ ಅಂದ್ರೆ, ಮೊನ್ನೆ ಒಂದು ವಿಡಿಯೋನ ಮಾಡಿದ್ದೆ. ಆ ಒಂದು ವಿಡಿಯೋ ಒಳಗೆ ಎಡಿಟಿಂಗ್ ಭಾಳ ಇಷ್ಟ ಆಗ್ಯದ ಅಂತ ಹೇಳಿ ಭಾಳ ಜನ ಹೇಳಿದ್ರು. ಬಟ್ ಸಿಂಪಲ್ ಆಗಿನ ಮಾಡೀನಿ. ಅದನ್ನೂ ಸಹಿತ ನಾನು ಇನ್ ಶಾರ್ಟ್ ಒಳಗೆ ಮಾಡೀನಿ. ಅದನ್ನು ಭಾಳ ಈಸಿ ಅದ, ಹೇಳ್ಕೊಡತ್ತೀನಿ ನೋಡಿರಿ. ಗ್ಯಾಲ್ರಿಗೆ ಹೋಗಿ ಒಂದು ಯಾವುದಾದ್ರೂ ನೀವು ಇಮೇಜ್ನ ಡೌನ್ಲೋಡ್ ಮಾಡ್ಕೋರಿ. ಡೌನ್ಲೋಡ್ ಅಂದ್ರೆ ಈಗ ಗೂಗಲಿಂದ ತೊಗೊಳಕ್ಕೆ ಹೋಗ್ಬಿಟ್ಟು ಪಿಕ್ಸೆಲ್ ಲ್ಯಾಬ್ ಒಳಗೆ ಹೋಗಿ ಸ್ಕ್ರೀನ್ಶಾಟ್ನ ತಗೊಂಡು ಬಂದು ಅದ್ರ ಮೇಲೆ ಯಾವುದಾದ್ರೂ ಒಂದು ವೀಡಿಯೋಸ್ಗಳನ್ನ ಈ ರೀತಿ ನೀವು ಹಾಕೋರಿ. ಈಗ ಮೊದಲು ನಾವು ಬ್ಯಾಕ್ಗ್ರೌಂಡನ್ನ ಕರೆಕ್ಟಾಗಿ ಸ್ಕ್ರೀನ್ ದೊಡ್ಡ ಸ್ವಲ್ಪ ಎನ್ಲಾರ್ಜ್ನ ಮಾಡೋಣ ಅಂತ, ಯಾಕಂದ್ರೆ ಫುಲ್ ನಮ್ಮ ಸ್ಕ್ರೀನ ಬೇಕಲ್ಲ, ಹಾಗಾಗಿ ಫುಲ್ ಎನ್ಲಾರ್ಜ್ನ ಕೊಟ್ಟ ಮೇಲೆ ಯಾವ ಒಂದು ವಿಡಿಯೋಗೆ ನೀವು ಇಷ್ಟಪಡ್ತೀರಪ್ಪ ಒಂದಿಷ್ಟು ನಾಲ್ಕೈದು ಕ್ಲಿಪ್ಸ್ಗಳನ್ನ ತೊಗೊಳ್ರಿ. ಬಟ್ ಶಾರ್ಟ್ ಶಾರ್ಟಾಗಿ ತೊಗೊಳ್ರಿ, ಫುಲ್ ಲೆಂತಿ ವೀಡಿಯೋಸ್ನ ತೊಗೊಳಕ್ಕೆ ಹೋಗಬೇಡ್ರಿ. ಹಿಂಗೆ ನಿಮ್ಗೆ ಎಷ್ಟು ಸಣ್ಣದು ಬೇಕು ಅಷ್ಟು ಸಣ್ಣದು ನೀವು ಅಡ್ಜಸ್ಟ್ ಮಾಡಿ ತೊಗೋಬೋದು. ಇಲ್ಲಪ್ಪ ನಮ್ಗೆ ಫುಲ್ ಆ ಸ್ಕ್ರೀನ್ ತುಂಬಾ ಬೇಕಂದ್ರೆ ನಿಮ್ಗೆ ಹಂಗೂ ತೊಗೋಬೋದು. ಇನ್ನು ಇದನ್ನ ಸ್ವಲ್ಪ ನಾನು ಶಾರ್ಟ್ ಮಾಡ್ಕೋತೀನಿ, ಅಷ್ಟು ಲೆಂತಿ ನಮ್ಗೆ ಬೇಕಾಗಿಲ್ಲ ಅಂತ ಹೇಳಿ. ಮತ್ತು ಬೇರೆ ವೀಡಿಯೋನ ಹಾಕಬೇಕಲ್ಲ, ಒಂದು ನಾಲ್ಕೈದು ಕ್ಲಿಪ್ಸ್ ಆದರೂ ಹಾಕೋಣ ಅಂತ ಹೇಳಿ ಎಂಟ್ರೆನ್ಸಿಗೆ ಫೋಕಸ್ ಮಾಡಲಿಕ್ಕೋಸ್ಕರ ವೀಡಿಯೋನ ನಾವು ಹಾಕ್ತಿರ್ತೀವಲ್ವ.
ಅದಕ್ಕೆ ಮಾತ್ರ ಸೂಪರ್ ಎಡಿಟಿಂಗ್ ಅಂತ ಹೇಳಿ ಭಾಳ ಜನ ಹೇಳಿದ್ರಿ. But thank you so much. ಅದಕ್ಕೆ ಈ ವಿಡಿಯೋನ ನಿಮ್ಗೆ ನಿಮಗೋಸ್ಕರ ಮಾಡ್ಲಿಕತ್ತೀನಿ. ಭಾಳ ಅಂದ್ರೆ ಭಾಳ ಈಸಿ ಅದ. ಯಾವುದೂ ನೀವು ಹಿಂಗಾಗ್ತದೆ ಹಂಗಾಗ್ತದೆ ನಮ್ಗೆ ಮಾಡ್ಲಿಕ್ಕೆ ಬರತ್ತಿಲ್ಲ, ಇದು ಸ್ವಲ್ಪ ಎಡಿಟಿಂಗ್ ಕಲಿಸ್ಕೊಡ್ರಿ ಅಂತ ಹೇಳಿದ್ರಿ. ಒಂದೆರಡು ಸರಿ ನೋಡ್ಕೋರಿ, ಈಸಿ ಅಂದ್ರೆ ಈಸಿ ಅದ. ಒಂದೆರಡು ಸರಿ ಮಾಡಿದ್ರಿ ಅಂದ್ರೆ ಬೇರೆ ಬೇರೆ ನೀವು ಥರನೂ ಇದಕ್ಕೆ ಐಡಿಯಾ ಯೂಸ್ ಮಾಡ್ಕೊಂಡು ವಿಡಿಯೋಗಳ್ನ ಮಾಡ್ಬೋದು. ನೋಡಿದಿಲ್ಲ, ಹಿಂಗೆ ಒಂದು ನಾಲ್ಕೈದು ಬೇಕಂದ್ರೆ ನಾಲ್ಕೈದು, ಒಂದು ಏಳೆಂಟು ಬೇಕಪ್ಪ ಅಂತ ಇದ್ದ ರೀತಿ ಕ್ಲಿಪ್ಸ್ಗಳನ್ನ ನೀವು ಅಡ್ಜಸ್ಟ್ ಮಾಡಿ ಬೇಕಂತ ಅಲ್ಲಿ ಕುಂದರ್ಸ್ಕೋರಿ. ನನ್ನ ಎಲ್ಲ ವೀಡಿಯೋಸ್ಗೂ ಭಾಳ ಸಪೋರ್ಟ್ ಮಾಡ್ಲಿಕ್ಕತ್ತೀರಿ, thank you so much. ಹಂಗೆ ಯಾರೆಲ್ಲ ನನ್ನ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಲ್ಲ ಇನ್ನೂ ಮೊದಲು ಹೋಗಿ ಸಬ್ಸ್ಕ್ರೈಬ್ನ ಮಾಡ್ಕೊರಿ. ನೆಕ್ಸ್ಟ್ ಸೂಪರಾಗಿರೋ ವೀಡಿಯೋಗಳು ನಿಮಗೋಸ್ಕರ ಬರ್ತಾವೆ. ಹಂಗೆ ಲೈಕ್ ಮಾಡಿರಿ, ಕಮೆಂಟ್ ಕೂಡ ಮಾಡಿರಿ. ಈಗೇನು ನಾವು ಕ್ಲಿಪ್ಸ್ಗಳನ್ನ ಹಾಕಿದ್ವಿ ಎಂಟ್ರೆನ್ಸಿಗೆ. ಸೊ ಆಮೇಲೆ ನಾವು ವೀಡಿಯೋಸ್ಗಳನ್ನ ಹಾಕಬೇಕಲ್ಲ, ಆ ವೀಡಿಯೋಸ್ಗಳನ್ನ ಈಗ ನಾವು ಗ್ಯಾಲರಿ ಒಳಗೆ ಹೋಗಿ ತೊಗೊಳಂತೆ. ಯಾವ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ಲಿಕ್ಕೆ ಇಷ್ಟಪಡ್ತಿರಲ್ಲ ಆ ಒಂದು ವೀಡಿಯೋನ ಗ್ಯಾಲರಿಗೆ ಹೋಗಿ ತೊಗೊಂಡು ಬರ್ರಿ. ನನಗೆ ಗ್ಯಾಲರಿಗೆ ಹೋಗಿ ವೀಡಿಯೋನ ತೊಗೊಂಡು ಬರಾಕತ್ತಿಲ್ಲ ಅಂತಂದ್ರೆ ನಾನು ವೀಡಿಯೋಸನ್ನ ನೀವು ಹೋಗಿ ಮೊದಲು ವಿಸಿಟ್ ಮಾಡಿ ನೋಡಿರಿ ಒಂದು ಸರಿ. ಇನ್ನೊಂದು ಸರಿ ನಾನು ಇನ್ಶಾರ್ಟ್ ವೀಡಿಯೋನ ಹಾಕಿ ನಿಮಗೋಸ್ಕರ. ಈಗ ನಾವು ಇನ್ಶಾರ್ಟ್ನಲ್ಲಿ ಪ್ಲಸ್ ಮಾರ್ಕ್ ಒತ್ತಿದಾಗ ಬರುವಂಥದ್ದು ಆಲ್ಬಮ್ಮು ಮತ್ತು ಇಲ್ಲಿ ಮೇಲೊಂದು ಆಪ್ಷನ್ ಬರ್ತದೆ ನೋಡಿರಿ. ನೆಕ್ಸ್ಟ್ ಮಟೀರಿಯಲ್ ಅಂತ ಬರ್ತದೆ. ಆಲ್ಬಮ್ ಮತ್ತು ಮಟೀರಿಯಲ್ ಎರಡು ಆಪ್ಷನ್ ಬರ್ತಾವೆ. ಮಟೀರಿಯಲ್ ಅಂತ ಹೊಡಿರಿ, ಅಲ್ಲಿ ಆಪ್ಷನ್ಸ್ ಸಿಕ್ಕಾಪಟ್ಟೆ ಆಪ್ಷನ್ಸ್ ಇದಾವ್ರಿ. ಈಗ ನೆಕ್ಸ್ಟ್ ನೋಡ್ರಿ, ವಿಡಿಯೋಗಳೆಲ್ಲ ಮಾಡಬೇಕಾದ್ರೆ ಕೌಂಟ್ ಡೌನ್ ನಂಬರ್ಸ್ನ ಸ್ಟಾರ್ಟ್ ಮಾಡ್ತಿರ್ತಾರೆ, ಹಾಕ್ತಿರ್ತಾರೆ. ಅದನ್ನ ಹೆಂಗೆ ಹಾಕೋದು ಅಂತ ಹೇಳಿ ತೋರಿಸ್ಕೊಡತ್ತೀನಿ. ಆ ಒಂದು ವಿಡಿಯೋ ನಿಮಗೆ ಸ್ಕ್ರೀನ್ ಮೇಲೆ ಬಂದ ತಕ್ಷಣ ಎಲ್ಲಿಗೆ ಬೇಕಲ್ಲ ಅಡ್ಜಸ್ಟ್ನ ಮಾಡ್ಕೊರಿ, ಎಷ್ಟು ಸ್ಮಾಲ್ ಬೇಕಲ್ಲ ಹಂಗೂ ಅಡ್ಜಸ್ಟ್ನ ಮಾಡ್ಕೋರಿ ನೀವು. ಇನ್ನು ನೆಕ್ಸ್ಟ್ ಏನಪ್ಪ, ನೆಕ್ಸ್ಟ್ ಯಾವುದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ನೋಡೋಣ ಬರ್ರಿ. ನೋಡ್ರಿ, ಇಲ್ಲಿ ಉದಾಹರಣೆ ತೋರ್ಸಾತೀನಿ. ಒಂದು ವಿಡಿಯೋ ಆದ ಕೂಡಲೇ ಕೌಂಟ್ ಡೌನ್ ನಂಬರ್ಸ್ ಈ ರೀತಿ ಸ್ಟಾರ್ಟ್ ಆಗ್ತಾವಂತ ಹೇಳಿ ನಾನು ನಿಮ್ಗೆ ಒಂದು ವಿಡಿಯೋನ ತೋರಿಸ್ಲಿಕತ್ತೀನಿ ಇಲ್ಲಿ. ಇನ್ನು ನೆಕ್ಸ್ಟನು ಸ್ವಲ್ಪ ಏನೇನೋ ವೀಡಿಯೋಸ್ ಇದಾವಪ್ಪ ಇಲ್ಲಿ, ಎಷ್ಟೆಲ್ಲ ವೀಡಿಯೋಸ್, ಸಿಕ್ಕಾಪಟ್ಟೆ ವೀಡಿಯೋಸ್ ಇದಾವೆ. ಬ್ಯಾಕ್ಗ್ರೌಂಡ್ ವೀಡಿಯೋಸ್ ಬೇಕಾ ನಿಮ್ಗೆ? ಬ್ಯಾಕ್ಗ್ರೌಂಡ್ಸ್ಗೆ ನಿಮ್ಗೆ ಹಾಕುವಂಥ ಫೋಟೋಸ್ ಬೇಕಾದರೂ ಫೋಟೋಸ್ನು ಅದಾವ. ಆಪ್ಷನ್ಸ್ ಭಾಳ ಅದಾವ, ಹೋಗಿ ಒಂದ್ಸಲ ಸರ್ಚ್ನ ಮಾಡಿರಿ, ನಿಮ್ಗೆ ಸಿಗ್ತಾವೆ ಇಲ್ಲಿ. ಇಲ್ಲಿ ನೋಡಿರಿ, ಎಡಿಟಿಂಗೋಸ್ಕರ ನಿಮ್ಮ ಹ್ಯಾಪಿ ಬರ್ತ್ಡೇ ಆಗಿರ್ಬೋದು, happy new year two thousand twenty four ಅಥವಾ ನಂಬರ್ ಹಾಕ್ತಿರೋ ಅಥವಾ ಬಟರ್ಫ್ಲೈ ಬೇಕು ನಿಮ್ಗೆ ಸ್ಟಾರ್ಟಿಂಗ್ ವಿಡಿಯೋ ಮಾಡೋಕ್ಕೋಸ್ಕರ ಹಾಕ್ಕೋತೀರಿ ಅಂತಂದ್ರೆ ಅದನ್ನು ನೀವು ಹಾಕ್ಕೋಬೋದು ಇಲ್ಲಿ. ಈಗ ನೋಡಿರಿ, ಆ ಬಟರ್ಫ್ಲೈ ಇತ್ತು, ಆ ಬಟರ್ಫ್ಲೈನ ತೊಗೊಂಡು ಬಂದೇನಿ ಇಲ್ಲಿ ಸೈಡಿಗೆ ಹಾಕ್ಕೊಂಡೀನಿ. ಹಿಂಗೆ ನೀವು ಇದನ್ನು ಕೂಡ ನೀವು ಎಡಿಟಿಂಗ್ ಮಾಡಿ ಹಾಕೋಬೋದು ಇಲ್ಲಿ. ಅದನ್ನು ಶೋ ಆಫ್ ಮಸ್ತ್ ಕೊಡ್ತದೆ, ಹೈ ಲುಕ್ ಕೊಡ್ತದೆ. ಇನ್ನು ಬಟರ್ಫ್ಲೈ ಒಳಗೂ ಒಂದು ಎರಡು ಮೂರು ಬಟರ್ಫ್ಲೈ ಅದಾವ. ಇನ್ನು ಬೇಕಾದಂಗೆ ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಚಂದ ಚಂದ ನಿಮ್ಗೆ ಬೇಕಂದ್ರೆ ಬ್ಯಾಕ್ಗ್ರೌಂಡಾಗ ಹಾಕೋಬೋದು. ಇವೆಲ್ಲ ನಿಮ್ಗೆ ಇದೇ ಇನ್ಶಾರ್ಟ್ ಒಳಗೆ ಸಿಗ್ತಾವ ಅನ್ನೋದು ಗೊತ್ತದನೋ ಇಲ್ಲ ಗೊತ್ತಿಲ್ಲ, ಬಟ್ ಎಲ್ಲೂ ಹೋಗಕ್ಕೆ ಹೋಗ್ಬೇಡ್ರಿ, ಇಲ್ಲೇ ಎಲ್ಲ ಸಿಗ್ತಾವೆ ನಿಮ್ಗೆ. ಆರಾಮಾಗಿ ವೀಡಿಯೋನ ಮಾಡ್ಕೋರಿ. ಈಗ ನೋಡ್ರಿ, ನಾವು ಸ್ಕ್ರೈಬ್ ಅಂತ ಹೇಳಿ ಸ್ವಲ್ಪ ನಾವು ವೀಡಿಯೋನ ಮಾಡಿಕೊಂಡು ಈ ರೀತಿ ಹಾಕ್ತಿರ್ತೇವಲ್ಲ, ಇದನ್ನು ಹೆಂಗೆ ಮಾಡೋದು? ಇನ್ಶಾರ್ಟ್ ಒಳಗೆ ಹೋಗಿ ನಾವು ಅಲ್ಲಿ ಹೋಗಿ ಇಲ್ಲಿ ಹೋಗಿ ಜಂಜಾಟ ಮಾಡೋದಕ್ಕಿಂತ ನಿಮ್ಗೆ ಅದೂ ಇಲ್ಲೇ ಸಿಗ್ತದೆ. ಎಷ್ಟು ಬೇಕಲ್ಲ ಅಷ್ಟು ನೀವು ಕಟ್ ಮಾಡಿ ಎಲ್ಲಿ ಬೇಕಲ್ಲ ಅಲ್ಲಿ ಹಾಕೋರಿ.
ಸ್ಕ್ರೀನ್ ದೊಡ್ಡದಾಗಿತ್ತಪ್ಪ ಅಂತಂದ್ರೆ ಅದನ್ನು ಸ್ವಲ್ಪ ಕಡಿಮೆ ಮಾಡ್ಕೊರಿ. ಆಮೇಲೆ ನೋಡಿರಿ, ಇಲ್ಲಿ ನಾನು ನಿಮ್ಗೆ ಯಾವ ರೀತಿ ಎಡಿಟಿಂಗ್ ಕೊಟ್ಟೀನಿ. ಸ್ಟಾರ್ಟಿಂಗ್ ಒಳಗೆ ಫುಲ್ ಬ್ಲ್ಯಾಂಕ್ ಐತಿ, ಅದು ಎಷ್ಟಕ್ಕೆ ಬೇಕಲ್ಲ ಅಷ್ಟೇ ಎಡಿಟಿಂಗ್ನ ಕೊಟ್ಟೀನಿ. ನಾನಿಲ್ಲಿ ಎಡಿಟಿಂಗ್ ಮಾಡ್ತಿರ್ಬೇಕಾದ್ರೆ ನೀವು ಎಲ್ಲೂ ಸ್ಕಿಪ್ನ ಮಾಡೋಕೆ ಹೋಗ್ಬೇಡ, ಯಾಕಂದ್ರೆ ಫುಲ್ ಕನ್ಫ್ಯೂಸ್ ಆಗಿಬಿಡ್ತೈತೆ ನಿಮ್ಗೆ. ಏನೂ ಇಲ್ಲ ರೀ, ಅಲ್ಲಿ ನೀವು ಮಟೀರಿಯಲ್ ಅನ್ನೋ ಆಪ್ಷನಿಗೆ ಹೋದ್ರಿ ಅಂದರೆ ಎಲ್ಲ ವೀಡಿಯೋಸ್ಗಳು ನಿಮ್ಗೆ ಫೋಟೋಸ್ಗಳು ಸಿಗ್ತಾವೆ. ಇಲ್ಲಿ ತೊಗೊಂಡು ಬರ್ರಿ, ಇಲ್ಲಿ ಹಾಕೋರಿ ಅಷ್ಟೇ. ಇಲ್ಲೇ ನೋಡ್ಲಿಕ್ಕತ್ತಿರಲ್ಲ, ಈಗ ಗ್ರೀನ್ ಸ್ಕ್ರೀನ್ ಬೆಲ್ ಐಕಾನ್ ಅದು ನಿಮ್ಗೆ ಎಲ್ಲರ ಬೇಕಲ್ಲ ಅಲ್ಲಿ ಹೋಗಿ ಹಾಕೋಬೋದು ಇದನ್ನ. ಆಮೇಲೆ ಎಡಿಟಿಂಗ್ ಒಳಗೂ ನೀವು ಇದನ್ನ ಸಣ್ಣದು ಬೇಕಾದ್ರೆ ಸಣ್ಣದು ಮಾಡ್ಕೋಬೋದು, ಇಲ್ಲ ಸ್ಕ್ರೀನ್ ತುಂಬ ಬೇಕಂದ್ರೆ ಅದನ್ನು ನೀವು ಅದು ಇದ್ರೊಳಗೆ ಮಾಡ್ಕೋಬೋದು. ನನಗೆ ಗೊತ್ತು ವೀಡಿಯೋ ಸ್ವಲ್ಪ ಲೆಂತಿ ಆಗ್ತೈತಿ ಅಂತ ಹೇಳಿ, ಬಟ್ ಏನು ಮಾಡೋಕ್ಕೆ ಬರೋಂಗಿಲ್ಲ, ಯಾಕಂದ್ರೆ ನಿಮ್ಗೆ ತಿಳಿಸ್ಕೊಡ್ಬೇಕು ಅಂತಂದ್ರೆ ನಾನು ಸ್ವಲ್ಪ ಸ್ಲೋ ಆಗಿ ಹೇಳಿದ್ರೆ ನಿಮ್ಗೆ ಅರ್ಥ ಆಗ್ತದೆ. ಹ್ಞೂ ನೋಡ್ಲಿಕ್ಕತ್ತಿರಲ್ಲ, ಈಗ ವೀಡಿಯೋ ವಿತ್ ವೀಡಿಯೋನ ನೋಡಿರಿ ನೀವು ಯಾವ ರೀತಿ ಅದು ಲುಕ್ ಕೊಡ್ತು ಅಂತ ಹೇಳಿ. ಕೌಂಟು ನಂಬರ್ನು ಈಗ ಸ್ಟಾರ್ಟ್ ಆಯ್ತು, ಈಗ ಎಂಡ್ ಆಯ್ತು ನೋಡ್ರಿ, ಯಾವ ರೀತಿ ಬಂತು ವಿಡಿಯೋ ಅಂತ ನಾನು ನಿಮ್ಗೆ ತೋರಿಸಿದೆ. ಇಲ್ಲೆಲ್ಲ ಆಪ್ಷನ್ಸ್ ಇದ್ದಾವೆ ನಿಮ್ಗೆ, ಅಂದ್ರೆ ಬೇರೆ ಬೇರೆ ಥರ ಬೇಕು ನಮ್ಗೆ ಡಿಸೈನ್ ಒಳಗೆ ಅಂತಂದ್ರೆ ಅದನ್ನೂ ಸಿಗ್ತಾವೆ ನಿಮ್ಗೆ. ಕೌಂಟೌನ್ ನಂಬರ್ಸ್ ಅಥವಾ ನಿಮ್ಗೆ ಹ್ಯಾಪಿ ಬರ್ಡೇದು ಬೇಕಪ್ಪ ಇಮೇಜಸ್ ಅಂದ್ರೆ ಅವು ಕೂಡ ನಿಮ್ಗೆ ಸಿಗ್ತಾವೆ. ಈಗ ಕೌಂಟೌನ್ ಎಲ್ಲ ಸ್ಟಾರ್ಟ್ ಆಯ್ತು. ಜಸ್ಟ್ ನಮ್ದು ಹೆಸರು ಬೇಕಪ್ಪ, ಈಗ ಚಾನಲ್ದು ಏನಾದರೂ ಹೆಸರು ಬೇಕು ಹೈಲೈಟ್ ಆಗೋಕ್ಕೋಸ್ಕರ ಅಂತಂದ್ರೆ ನಿಮ್ಮ ಚಾನಲ್ ಹೆಸರನ್ನ ವಿತ್ ಬಟರ್ಫ್ಲೈ ಹಾಕಿ ನಿಮ್ಮ ಚಾನಲ್ ಹೆಸರನ್ನ ಅಲ್ಲಿ ಮೆನ್ಷನ್ನ ಮಾಡ್ಕೊಳ್ಬೋದು. ಒಂದೊಂದು ವಿಡಿಯೋ ಆದಾಗೂ ನಾನು ನಿಮ್ಗೆ ಪ್ಲೇ ಮಾಡಿ ತೋರಿಸ್ತೀನಿ ಯಾವ ರೀತಿ ಅದು ಫೋಕಸ್ ಆಗ್ತದೆ ವಿಡಿಯೋ ಅಂತ ಅನ್ನೋದು ನಿಮ್ಗೆ ಗೊತ್ತಾಗ್ತದೆ. ನೋಡ್ರಿ, ಇಲ್ಲಿ ವಿತ್ ಮ್ಯೂಸಿಕ್ ಅದ, ಸೊ ನಿಮ್ಗೇನು ಇಲ್ಲಿ ಕನ್ಫ್ಯೂಸ್ ಆಗೋದಿಲ್ಲ ಅಂತ ತಿಳ್ಕೊತೇನೆ ನಾನು. ನಿಮ್ಗೇನಾದರೂ ಇದು ಮ್ಯೂಸಿಕ್ ಬೇಡ ಬೇರೆ ಬೇಕು ಅಂದ್ರೆ ನಿಮಗೆಲ್ಲ ಮೇಲೆ ಮ್ಯೂಸಿಕ್ ಒಳಗೆ ತೋರಿಸ್ಕೊಟ್ಟೀನಿ, ಅಲ್ಲಿ ಮ್ಯೂಸಿಕ್ ನಿಮಗೆಲ್ಲ ಸಿಕ್ಕಾಪಟ್ಟೆ ಸಿಗ್ತಾವೆ, ಅಪ್ಲೋಡ್ ಮಾಡ್ಕೋರಿ. ನೀವು ಯೂಟ್ಯೂಬ್ ಸ್ಟುಡಿಯೋ ಹೋಗಿ ಗ್ಯಾಲರಿಯಿಂದನೇ ಅಪ್ಲೋಡ್ ಮಾಡ್ಕೋಬೇಕಾಗ್ತದೆ.
ಈಗ ಇಲ್ಲೇ ಏನಾದರೂ ಹೆಸರು ಕೊಡ್ತೀನಪ್ಪ ಅಂತಂದ್ರೆ ಇದಕ್ಕೆ ನೀವು ಹೆಸರು, ನಿಮ್ಮ ಚಾನಲ್ ಹೆಸರನ್ನು ಇಲ್ಲಿ ಮೆನ್ಷನ್ ಮಾಡ್ಬೋದು, ಮಸ್ತ್ ಹೈಲೈಟ್ ಆಗ್ತದೆ. ನೋಡಿರಿ, ನೀವು ಈಸಿಯಾಗಿ ಹಿಂಗೆ ಎಡಿಟಿಂಗ್ ಮಾಡ್ಬೋದಲ್ಲ, ಕರೆನ ನಿಮ್ಗೆ ಈಸಿ ಆಗ್ಯದ ಅಂತ ತಿಳ್ಕೊತೀನಿ ನಾನು. ಎಷ್ಟು ಮಸ್ತ್ ಪ್ರೊಫೆಷ್ನಲ್ ಥರನ ನೀವು ಎಡಿಟಿಂಗ್ ಮಾಡ್ಬೋದು ಅಂತಂದ್ರೆ ಅದು ಒಂದೇ ಆ್ಯಪ್ ಒಳಗೆ. ಈಗ ಇವೆಲ್ಲ ನೋಡ್ಲಿಕ್ಕತ್ತಿರಲ್ಲ, ನೀವು ಬ್ಯಾಕ್ಗ್ರೌಂಡ್ಗೆ ಯೂಸ್ ಮಾಡ್ಕೋಬೋದು. ಯಾವುದಾದ್ರೂ ವಿಡಿಯೋ ಹಾಕ್ತೀವಿ ಅಥವಾ ಯಾವುದಾದ್ರೂ ಫೋಟೋ ಹಾಕ್ತೀವಿ ಅಂತಂದ್ರೆ ನೀವು ಬ್ಯಾಕ್ಗ್ರೌಂಡ್ಗೋಸ್ಕರ ಈ ಫೋಟೋಸ್ಗಳನ್ನ ಹಾಕ್ಕೊಂಡು ವೀಡಿಯೋಸ್ನ ಮಾಡ್ಕೋಬೋದು. ಬ್ಯಾಕ್ಗ್ರೌಂಡ್ಗೆ ಗ್ರೀನ್ ಸ್ಕ್ರೀನ್ ಬೇಕಂತ ಹೇಳಿ ಅಲ್ಲಿ ಹುಡುಕ್ತಿದ್ರಲ್ಲ, ಅದನ್ನೂ ಇಲ್ಲೇ ಸಿಗ್ತದಪ್ಪ. ಇಲ್ಲೇನ ಅದ ನೀವು ತೊಗೊಂಡು ವೀಡಿಯೋಸ್ನ ಮಾಡಿರಿ, ಅಥವಾ ನೀವು ಫೋಟೋಗೆ ಹಾಕ್ಕೋತೀನಿ ಬ್ಯಾಕ್ಗ್ರೌಂಡ್ಗೆ ಅಂತಂದ್ರೆ ಅದನ್ನೂ ಯೂಸ್ ಮಾಡ್ಕೋಬೋದು ನೀವು. ಈಗ ನಾನಿಲ್ಲಿ ಎಕ್ಸಾಂಪಲ್ ತೋರ್ಸಾತೀನಿ. ಒಂದು ಫೋಟೋನ ತೊಗೊಂಡೆ ಇಲ್ಲಿ ಬ್ಯಾಕ್ಗ್ರೌಂಡಿಗೆ ಜಸ್ಟ್ ನಾನು ಅದ ಒಂದು ಫೋಟೋನ ಇಟ್ಟು ಸ್ವಲ್ಪ ನನ್ನ ವೀಡಿಯೋನ ಸಣ್ಣದು ಮಾಡಿಕೊಂಡು ಸ್ವಲ್ಪ ಸ್ಮಾಲ್ನ ಮಾಡಿಕೊಂಡು ಹಿಂಗೆ ವೀಡಿಯೋನ ಹಾಕೋತೀನಿ. ಇಲ್ಲಿ ನಿಮ್ಗೆ ಬ್ಯಾಕ್ಗ್ರೌಂಡ್ಗೆ ವೀಡಿಯೋನು ಬೇಕಂತಂದ್ರೆ ನಿಮ್ಗೆ ಅದ್ರಾಗ ವೀಡಿಯೋಸ್ನು ಇದಾವೆ, ಡೌನ್ಲೋಡ್ ಮಾಡಿಕೊಂಡು ಹಾಕೋರಿ. ನೋಡಿರಿ, ಇಲ್ಲಿ ಎಷ್ಟೆಷ್ಟೆಲ್ಲ ಆ್ಯಪ್ಸ್ಗಳನ್ನೆಲ್ಲ ಹೋಗಿ ಡೌನ್ಲೋಡ್ ಮಾಡ್ಕೋತೀವಿ. ಮೆಮ್ರಿ ಫುಲ್ ಬರ್ತದೆ, ಸ್ಟೋರೇಜ್ ಎಲ್ಲ ಫುಲ್ ಆಗಿರ್ತದೆ, ಹೆವಿ ಆಗಿಬಿಟ್ಟಿರ್ತದೆ ಮೊಬೈಲ್. ಅದೆಲ್ಲ ಯಾಕೆ ತಲೆ ಕೆಡಿಸ್ಕೋತೀರಿ? ಯಾವುದು ಆ್ಯಪ್ ಬೇಡ, ಯಾವುದು ಪ್ರೊಫೆಷ್ನಲ್ ಆ್ಯಪ್ಗಳು ಬೇಡ, ಇದು ಒಂದ್ರಾಗ ಎಲ್ಲ ಮಾಡ್ಕೋಬೋದು ನೀವು. ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಒಳಗೆ ತಿಳಿಸ್ತೀರಿ ಅಂತ ತಿಳ್ಕೊತೀನಿ. ಯೂಸ್ಫುಲ್ ಆಗಿತ್ತು ಅಂತಂದ್ರೆ ಯೂಸ್ಫುಲ್ ಅಂತ ಹೇಳಿ ನೀವು ಒಂದು ಕಮೆಂಟ್ನ ಹಾಕ್ರಿ.
ನೋಡ್ರಿ, ಈಗ ಒಂದಂತೂ ನಾನು ಎಡಿಟಿಂಗ್ನ ಮಾಡಿದೆ ವೀಡಿಯೋನ. ಇನ್ನು ಸೆಕೆಂಡ್ ಎಡಿಟಿಂಗ್ನು ತೋರಿಸ್ತೀನಿ ನಿಮ್ಗೆ. ಅಲ್ಲೇ ನಿಮ್ಗೆ ವೀಡಿಯೋ ಫಸ್ಟ್ ನಿಮ್ಗೆ ತೋರಿಸಿದ್ದು ನಾನು ಫೋಟೋದೊಳಗೆ ಹೆಂಗೆ ಅದನ್ನು ಹಾಕೊಳ್ಳೋದು ನಾವು ವೀಡಿಯೋನ ಅಂತ ಹೇಳಿ ತೋರಿಸಿದೆ. ಈಗ ನೆಕ್ಸ್ಟ್ ತೋರ್ಸಾತೀನಿ ವೀಡಿಯೋ ಒಳಗನ ಬ್ಯಾಕ್ಗ್ರೌಂಡ್ ವೀಡಿಯೋಗೆ ನಮ್ಮ ಒಂದು ವೀಡಿಯೋನ ಹೆಂಗೆ ಸೆಟ್ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ ನಿಮ್ಗೆ. ಬ್ಯಾಕ್ಗ್ರೌಂಡು ಒಂದು ಯಾವುದಾದ್ರೂ ವೀಡಿಯೋನ ಸೆಲೆಕ್ಟ್ ಮಾಡ್ಕೋರಿ. ನಮ್ಗೆ ಹಿಂಗೆ ಬೇಕಪ್ಪ, ಜಸ್ಟ್ ಬ್ಯಾಕ್ಗ್ರೌಂಡ್ ಹಂಗೆ ಕಾಣಿಸ್ತಿರ್ಲಿ ನಡೀತದೆ ಓಕೆ ಅಂತಂದ್ರೆ ಬಿಟ್ಬಿಡ್ರಿ. ಇಲ್ಲ ಅದ್ರೊಳಗೆ ಏನಾದ್ರು ಸ್ವಲ್ಪ ಹೈಲೈಟ್ ಕಾಣಬೇಕು ಅಂತಂದ್ರೆ ಈ ರೀತಿ ನೀವು ಮಿಡ್ಲನ್ನು ಹಾಕ್ಕೋಬೋದು. ನೋಡ್ರಿ ಇಲ್ಲಿ ಎಷ್ಟು ಚಂದ ಆಗ್ತದೆ. ಹಂಗೆ ಸ್ವಲ್ಪ ಏನಂದ್ರೆ ಅವ್ರಿಗೆ ಫೋಕಸ್ ಚೇಂಜ್ ಆಗ್ತದಲ್ಲ, ಇಲ್ಲ ಒಂದೇ ಥರ ವೀಡಿಯೋ ನೋಡಿ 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 ಬೋರ್ ಆಗಿಬಿಡ್ತದೆ ಯಾರಿಗಾತು. ಏನೋ ಎಡಿಟಿಂಗ್ ಸಿಕ್ಕಾಪಟ್ಟೆ ಸ್ವಲ್ಪ ಚೇಂಜ್ ಚೇಂಜ್ ಕೊಟ್ಟಾರಲ್ಲ ಅಂತ ಹೇಳಿ ಒತ್ತಿ ನೋಡೋದು ಚಾನ್ಸಸ್ನು ಭಾಳ ಇರ್ತದೆ. ಹಂಗೆ ನಿಮ್ಮ ಚಾನಲ್ ಇಂಪ್ರೆಷನ್ನು ಜಾಸ್ತಿ ಆಗ್ತದೆ ನಿಮ್ಗೆ. ನೆಕ್ಸ್ಟ್ ಗ್ಯಾಲರಿಗೆ ಹೋಗಿ ಯಾವುದಾದ್ರೊಂದು ವೀಡಿಯೋನ ತೊಗೊಂಡು ಬರ್ರಿ. ಅಂದ್ರೆ ನೀವು ಮಾಡಿರೋ ಈಗ ನೆಕ್ಸ್ಟ್ ಯಾವ್ದು ಹಾಕ್ಬೇಕಂತಿರಲ್ಲ ಆ ವೀಡಿಯೋನ ತೊಗೊಂಡು ಬರ್ರಿ. ನೀವು ಹಿಂಗೆ ಬಿಡೋದಿದ್ರೆ ಬಿಡ್ರಿ, ಅಥವಾ ಇಲ್ಲ ನಾವು ಈ ರೀತಿ ಹಾಕ್ತೀವಿ ಅಂತಂದ್ರೆ ಹಿಂಗೂ ಹಾಕೋಬೋದು. ಸ್ವಲ್ಪ ಏನೋ ಚೇಂಜ್ ಅನಿಸ್ತದೆ, ಹಂಗೆ ಹೈ ಲುಕ್ನು ಕೊಡ್ತದೆ ವೀಡಿಯೋಗೆ. ವೀಡಿಯೋ ನಿಮ್ಗೆ ಲೆಂತಿ ಅನ್ನಿಸ್ಬೋದು, ಬಟ್ ಏನಂದ್ರೆ ನೀವು ಕೇರ್ಫುಲ್ಲಾಗಿ ಕಲೀಲಿ ಅಂತ ಹೇಳಿ ನಾನು ಸ್ವಲ್ಪ ಲೆಂತಿನ ಮಾಡೀನಿ. ಆರಾಮಾಗಿ ಕಲ್ಕೊಳ್ರಿ. ಏನಾದರೂ ಕನ್ಫ್ಯೂಸ್ ಇತ್ತು ಅಂದ್ರೆ ಕಮೆಂಟ್ ಒಳಗೆ ತಿಳಿಸ್ರಿ. ನಾನು ನೆಕ್ಸ್ಟ್ ವೀಡಿಯೋ ನಿಮಗೋಸ್ಕರ ಆ ಒಂದು ವೀಡಿಯೋನ ತೊಗೊಂಡು ಬರೋಕೆ ನಾನು ನೋಡ್ತೀನಿ. ಒಂದು ಫೋಟೋ ಒಂದು ವೀಡಿಯೋ ಅಂತೂ ಆಯ್ತು. ನೆಕ್ಸ್ಟ್ ವೀಡಿಯೋನು ಒಂದಾದರೂ ಯಾವುದಾದ್ರೂ ಹಾಕ್ತೀನಿ ಬರ್ರಿ. ಈಗ ಇದನ್ನು ಜಸ್ಟ್ ಏನಂದ್ರೆ ಡಿಫ್ರೆಂಟ್ ಆಗಿರಲಿ ಅಂತ ಹೇಳಿ ನಾನು ಈ ಒಂದು ವೀಡಿಯೋನು ಹಾಕಿ ನೋಡ್ರಿ, ಎಷ್ಟು ಮಸ್ತ್ ಅದಲ್ಲ ಇದು. ನಿಮ್ಮ ನೇಮ್ ಕೊಡಬೇಕಾದ್ರೆ ಆ ಒಂದು ವೀಡಿಯೋನ ಕ್ಲಿಪ್ನ ಅದನ್ನ ಹಾಕ್ಕೋಬೋದು ನೀವು. ಇನ್ನು ಯಾರ್ದಾದ್ರೂ ಬರ್ಡೇ ಬಂತು ಅಥವಾ ಯಾರಿಗಾದ್ರೂ ನೀವು ವಿಶ್ನ ಮಾಡಬೇಕು two thousand twenty four new ಇಯರ್ದು ಅಥವಾ two thousand twenty five whatever ನೀವು ವರ್ಷ ವರ್ಷದ ಏನು ಸೆಲೆಬ್ರೇಷನ್ ಮಾಡ್ತಿರ್ತೀರಲ್ವ, ಅದನ್ನು ವಿಶ್ ಮಾಡಬೇಕು ಅಂದ್ರೆ ಇಲ್ಲಿ ನಿಮ್ಗೆ ಆ ಒಂದು ವಿಡಿಯೋನು ಸಿಗ್ತದೆ. ಆ ವಿಡಿಯೋ ಒಂದು ರೀತಿ ಸ್ಕೈ ಶಾಟ್ ಥರ ಎಲ್ಲ ಬರ್ತಾವಲ್ಲ, ಆ ಥರ ಕ್ರ್ಯಾಕರ್ಸ್ ಥರ ಬರ್ತಾವೆ. ಅಬ್ಬಾ ಏನು ರೀ ಇದು ನಿಜವಾಗ್ಲೂ ಭಾಳ ಭಾಳ ಖುಷಿನ ಆತು. ಎಷ್ಟು ಸಿಕ್ಕಾಪಟ್ಟೆ ಇದ್ರೊಳಗೆ ಫೀಚರ್ಸ್ ಇದಾವಲ್ಲ ನೋಡ್ರಿ. ಈಗ ಎಷ್ಟು ಚಂದ ಕಾಣಕತ್ತದ. ಈ ಒಂದು ವಿಡಿಯೋದಿಂದ ನನ್ನ ಒಂದು ಈ ವಿಡಿಯೋಗನ ಹೈಲೈಟ್ ಆತ ಅನ್ಸಾಕತ್ತದ. ಈಗ ಇಲ್ಲಿ ನೋಡ್ಲಿಕ್ಕತ್ತಿರಲ್ಲ ಹ್ಯಾಪಿ ಬರ್ಡೇದು ಫೋಟೋನು ಅದ. ಅದ್ರೊಳಗೆ ನೀವು ಒಂದು ಫೋಟೋ ಹಾಕ್ಕೊಂಡು ಅಥವಾ ಒಂದು ವೀಡಿಯೋ ಹಾಕಿ ಯಾರಿಗಾದ್ರೂ ಫ್ರೆಂಡ್ಸ್ಗೂ ನೀವು ಸೆಂಡ್ ಮಾಡ್ಬೋದು ಗ್ರೀಟಿಂಗ್ ಥರ. ಅದನ್ನು ಮಸ್ತ್ ಚಂದ ಅನಿಸ್ತದ, ಹಂಗೆ ಅವ್ರಿಗೂ ಇಷ್ಟ ಆಗ್ತದೆ. ಇನ್ನು last but not the least end ಒಂದು ನಾವು ವೀಡಿಯೋನ ಹಾಕಬೇಕಲ್ಲ ಅಂತ ಹೇಳಿ the end ಅಂತ ಹೇಳಿ ಇಲ್ಲಿ ಸೈಡಿಗೆ ಒಂದು ವೀಡಿಯೋನು ಹಾಕ್ಬಿಡೋಣಂತ. ನೋಡ್ರಿ ಕಂಪ್ಲೀಟ್ ಆಗಿ ಹೋಯ್ತು ನಮ್ಮ ವೀಡಿಯೋ. ಎಷ್ಟು ಮಸ್ತ್ ಬಂದಿರ್ಬೋದು ನೀವು ಇಮ್ಯಾಜಿನ್ ಮಾಡಿಕೊಡ್ರಿ. ಸ್ವಲ್ಪ ನೆಟ್ ಸ್ಲೋ ಅದ ನೋಡ್ರಿ. ಈಗ ಕಂಪ್ಲೀಟ್ ವೀಡಿಯೋನ ತೋರಿಸ್ಲಿಕ್ಕತ್ತೇನೆ. ಹಿಂಗೆ ಬರ್ತದೆ. ಫಸ್ಟ್ ಏನಂದ್ರೆ ಎಂಟ್ರೆನ್ಸಿಗೆ ನಿಮ್ಮ ಒಂದು ವೀಡಿಯೋ ಜಸ್ಟ್, ಆಮೇಲೆ ಕೌಂಟ್ ಡೌನ್ ಸ್ಟಾರ್ಟ್ ಆಗ್ತದೆ ನಂಬರ್ಸ್ದು. ನೆಕ್ಸ್ಟ್ ನಿಮ್ಮ ಒಂದು ಚಾನಲ್ ನೇಮನ್ನು ಇಲ್ಲಿ ಮೆನ್ಷನ್ ಮಾಡ್ಕೋರಿ. ವಿತ್ ಬಟರ್ಫ್ಲೈ ಸೌಂಡು ನಿಮ್ಗೆ ನಿಮ್ಗೆ ಇಲ್ಲಿ ಹೈಲೈಟ್ ಕೊಡ್ತದೆ. ಇನ್ನೇನದ ಎಲ್ಲನೂ ತಿಳಿಸ್ಕೊಟ್ಟೆ ನಿಮ್ಗೆ ವೀಡಿಯೋ ಒಳಗೆ. ನಿಮ್ಮ ಚಾನಲ್ ನೇಮ್ ಮೆನ್ಷನ್ ಆಗಿರ್ಬೋದು, ಗ್ರೀನ್ ಸ್ಕ್ರೀನ್ ಒಳಗೆ ಈಗ ಬೆಲ್ ಐಕಾನ್ ಒತ್ತೋದು, ಬೆಲ್ ಸೌಂಡ್ ಬರ್ತಿರಂಗಿಲ್ಲ, ಸೊ ಅದನ್ನು ಹೇಳ್ಕೊಟ್ಟೆ ನಾನು ನಿಮ್ಗೆ. ಇನ್ನು ನೆಕ್ಸ್ಟ್ ಏನಪ್ಪ ಅಂದ್ರೆ ವೀಡಿಯೋ ಒಳಗೆ ಮಿಡ್ಲ್ ಮಿಡ್ಲ್ ಒಳಗೆ ಸ್ವಲ್ಪ ಹೈಲೈಟ್ ತೊಗೊಳೋದನ್ನು ಹೇಳ್ಕೊಟ್ಟೀನಿ. The end ಆಗೋವರೆಗೂ ಒಂದು ಕಂಪ್ಲೀಟ್ ವೀಡಿಯೋನ ನಾನು ನಿಮ್ಗೆ ಹೇಳ್ಕೊಟ್ಟೀನಿ.
ಯಾರೆಲ್ಲ ಫ್ರೆಷರು, ಯಾರೆಲ್ಲ ಹೊಸದಾಗಿ ಬಂದಿದ್ದೀರಲ್ಲ ಅವ್ರಿಗಂತೂ ಕಂಪ್ಲೀಟ್ ಪ್ಯಾಕೇಜ್ ಅಂತಲೇ ಹೇಳ್ಬೋದು ಈ ವಿಡಿಯೋ. ನೋಡಿದಲ್ಲ, ಕಷ್ಟಪಟ್ಟು ಇಷ್ಟು ಉದ್ದ ವಿಡಿಯೋ ನಿಮಗೋಸ್ಕರ ಮಾಡೀನಿ. ಮತ್ತು ನೆಕ್ಸ್ಟ್ ವಿಡಿಯೋ ನಿಮಗೋಸ್ಕರ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ನಾನು ನಿಮ್ಮ ಕನ್ನಡತಿ ನಮ್ರತಾ ಲೈಫ್ ಸ್ಟೈಲ್. ನಮಸ್ಕಾರ.